ಶೋಭಿತಾ, ಶೋಭಿತಾ, ಓ ಅಣ್ಣ, ಅದಕ್ಕೆ ಬನ್ನಿ. ಹ್ಮ್, ಬನ್ನಿ ನಡ್ರಿ ಒಳಿಕೆ.
ಏ ಇರಲಿ ಸುಮ್ಕಿರು, ಇಲ್ಲಾಂದ್ರೇನು?
ಅಣ್ಣ ನಡಿ ಒಳಿಕೆ, ನಡ್ರಿ ಕುತ್ಕೊಳ್ಳಿ ಅದಕ್ಕೆ ಬರ್ರಿ ಅದಕ್ಕೆ.
ಅಯ್ಯೋ ಕೂತ್ಕೊ ಮಗ, ಇಲ್ಲಾಂದ್ರೇನು?
ಅಯ್ಯೋ ನಡ್ರಿ ಒಳಿಕೆ, ಅದಕ್ಕೆ ನಡ್ರಿ ಅದಕ್ಕೆ. ಅಯ್ಯೋ ಕೂತ್ಕೋ ಶೋಭಿತಾ. ಇನ್ನೇನದ್ಕೆ ಇನ್ನೇನು ಸಮಾಚಾರ?
ಅದೇ ಕಣ್ ಮಗ, ಇದು ಆ, ಚಿನ್ನು ದೊಡ್ಡೊಳಗಳಲ್ಲ.
ಯಾವಾಗಣ?
ಇದೇನು ಹಿಂಗೆ ಅಂತಿದ್ದಿ ಗೊತ್ತಿಲ್ಲ ನಿನಗೆ? ಯಾರು ಹೇಳಿಲ್ವಾ?
ಅಲ್ಲ, ನೀವೇನಾದ್ರು ಹೇಳಿದ್ದೀರ ನನ್ಗೆ ಗೊತ್ತಾಗಕ್ಕೆ? ನನ್ಗೆ ಯಾರು ಹೇಳಾರು ಈ ವಿಷಯವ? ನನ್ಗೇನ ಗೊತ್ತು? ಯಾವಾಗ?
ಆರೆ ಒಂದು ವಾರ ಆಗಿಲ್ವಾ ಹೇಳಲೆ?
ಉಂಕನ್ ಶೋಭಿತಾ, ಅಲ್ಲೇ ಒಂದು ವಾರ ಆಯ್ತು. ಓಹೋ, ಅಲ್ಲ ಒಂದು ವಾರದಿಂದವ ನಾನು ದೇಶ ಬಿಟ್ಟು ಹೋಗಿದ್ನ, ನನಗೊಂದು ಮಾತು ಹೇಳಿಲ್ವಲ್ಲ. ಸರಿ ಕಂತ ಹಾಕಿ ನೀವೇ.
ಅಯ್ಯೋ ಮಗ, ಬ್ಯುಸಿ ಇದ್ದೋ ಕತೆ. ನಾವು ಏನೇನೋ ಟೆನ್ಷನಲ್ಲಿ ಏನೇನೋ ಟೆನ್ಷನಲ್ಲಿ ಇದ್ದೋ ಕತೆ. ಭಾವ ಇಲ್ಲ?
ಇಲ್ಲ, ಅವರು ಕೆಲ್ಸಕ್ಕೆ ಹೋಗಾರೆ.
ಓ, ಕೆಲ್ಸಕ್ಕೆ ಹೋಗಿದ್ದದ? ಸರಿ ಕಣವ. ಭಾನುವಾರಕ್ಕೆ ಸೊಪ್ಪಾಕಕ್ಕೆ ಕೇಳಾರ ಕಣ್ಮಗ. ನವ್ಯಾಗೆ ನೀನೇ ತಟ್ಟೆ ಸಾಮಾನು ತಗೊಂಡು ಇವರೇ ಭಾವನೆಯ ಸೊಪ್ಪು ಹಾಕಿದ್ದಲ್ವಾ, ಅವ್ರು ಸೋದ್ರ ಮಾದಿರು ಇಲ್ವಲ್ಲ, ಅಕ್ಕೆಯ ಚಿನ್ನಂಗೂ ಹಂಗೆ ಬಂದ್ಬಿಟ್ರವ. ಅದನ್ನೇ ಹೇಳಕ್ಕೆ ಅಂತ ಮುಂದಾಗಿ ನಿನಗೆ ಫಸ್ಟ್ ಹೇಳ್ತಾ ಇರೋದು, ಇನ್ನು ಯಾರಿಗೂ ಹೇಳ್ತಾ ಇಲ್ಲ. ಆ, ತಟ್ಟೆ ಸಾಮಾನು ಸೀರೆ ಎಲ್ಲ ನೀನೆಲ್ಲ ತಂದಿದ್ದು, ಸೋದ್ರ ಮಾವ ಇಲ್ಲ ಅಂದ್ಬಿಟ್ಟು ಅದಕ್ಕೆ ಕಣವ.
ಅಯ್ಯೋ ಅಣ್ಣ, ಎಂತಕ್ಕೆ ನಾಳೆ ಇರಕಿಲ್ಲ ಕಣಣ್ಣ. ಅಣ್ಣ ಬೇಜಾರು ಮಾಡ್ಕೋಬೇಡ, ನಾವು ಇರಕಿಲ್ಲ ಕಣಣ್ಣ. ಅಲಕನ್ ಸೋಬಿತ ಎಲ್ಗ್ ಓದಿರಿ, ಎಲ್ಗ್ರ ಓದಿರಿ? ಅಯ್ಯೋ ಮೈಸೂರು ಮನೇಲಿ ಅದಕ್ಕೆ ಹೊಸ ಕೆಲಸ ಅದೇ ಕಣದ್ಕೆ.
ಅಲ್ಲ ಕಣ್ಮಗ, ಆ, ಸರಿ ಬಿಡು ನೀನುವೇ. ಇಲ್ಲಿ ಫಂಕ್ಷನ್ಗಿಂತವ ನಿನಗೆ ಅಲ್ಲೇ ಹೋಗೋದೇ ಹೆಚ್ಚಾಯ್ತಾ? ಆ, ಇಲ್ಲಿ ಹೇಳ್ತಾ ಇಲ್ವ ಅಲ್ಲಿ ಬಾವನ ಕೆಲಸ ಪಕ್ಸ್ಬೇಕು ಅಂದ್ಬಿಟ್ಟು. ಆ, ಇರಿ, ಹೋಗೋದು ಬೇಡ.
ಅಯ್ಯೋ ಅಣ್ಣ, ಸೊಪ್ಪು ಹಾಕೋದೇನು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಅಲ್ವಾ? ಆಗ್ಬೇಕಾದ್ರೆ ಬಂದು ಸೊಪ್ಪು ಸಿಗಿಸ್ಕೊಡ್ತಾರೆ ಅಣ್ಣ, ತಂದು ಮಡಿಕೋ. ಗುಡ್ಲ ಗುಡ್ಲಗೆ ಹಾಕಕ್ತಾನೆ ಸೊಪ್ಪು ಹಾಕ ಹಾಕ್ಬಿಟ್ಟು ಬರ್ತಾರಂತೆ. ಆಯಿತು, ರಾತ್ರಿ ಒಂದು ಹತ್ತು ಹನ್ನೊಂದು ಗಂಟೆ ಅದಕ್ಕೆ ಬರ್ತೀವಿ ನಾವು, ಆಗ ಹಾಕಕ್ಕಾಯ್ತದೆ ಬಿಡು.
ಹಂಗಲ್ಲ ಕಣ್ಮಗ, ಈ ಸೀರೆ ಗೀರೆ ತಟ್ಟೆ ಸಾಮಾನು.
ಅಯ್ಯೋ ಇದ್ದು ತಂದು ಕೊಡ್ತಿತ್ತಿಲ್ವ, ನಾವೇ ಇರಕ್ಕಿಲ್ವಲ್ಲ ಎಂಥರನೇ. ನಾಳೆ ಬೆಳಿಗ್ಗೆನೆ ಹೋಯ್ತೇವೆ ನಾವು. ಇನ್ನು ಬರೋದು ನಾವು ಆ, ಭಾನುವಾರ ಹತ್ತು ಗಂಟೆ ರಾತ್ರಿ ಆಯ್ತದೆ ಕಣಣ್ಣ.
ಹಾಂ ಸರಿ ಬಿಡವ, ಆಯಿತು. ನಾನೇನೋ ನಮ್ಮದು ತಮ್ಮದು ಅಂತ ಅಲ್ವಾ ಆಸೆ ಮಾಡಿ ಕೇಳಿದ್ದು. ಹಾಂ ನೋಡು ಯಾವ ಥರ ಮಾತಾಡ್ತಾ ಇದ್ದೀನಿ ನೀನು ಅಂತ.
ಓ ಅಲ್ಲಿ ಬರ್ತೀವಿ ಅಂತ ತಾನೇ ಹೇಳ್ತಾರೆ, ಬರೋಕಿಲ್ಲ ಅಂತೆಲ್ಲ ಕಣಣ್ಣ. ಈಗೇನು ಸೊಪ್ಪು ಹಾಕ್ಬೇಕು ಅಂದ್ಬಿಡ್ತಾನೆ, ನೀನು ಇಷ್ಟೊಂದು ಆಸೆ ಮಾಡ್ತಿರೋದು. ಬರ್ತೀವಿ ಬಿಡು, ತಲೆಗೆ ಕೆಡ್ಸ್ಕೊಂಡು ನೀನು. ಅಷ್ಟೊತ್ತಿಗೆ ನೀವು ನೀವು ಎಷ್ಟೊತ್ತಿಗೆ ಮಾಡ್ತೀರಿ? ಏನಿದ್ರು ಊಟ ಗೀಟ ಎಲ್ಲ ಆಗಿ ಸೊಪ್ಪು ಹಾಕೋ ಟೈಮ್ಗೆ ನಾವು ಬರ್ತೀವಿ ಬಿಡು, ತಲೆ ಕೆಡ್ಸ್ಕೊಬೇಡ. ನಾಳೆ ಬೆಳಿಗ್ಗೆ ಹೋಯ್ತೀವಿ, ಅರ್ಜೆಂಟ್ ಕೆಲಸ ಅದೇ ಕಣಣ್ಣ. ಇಲ್ಲಾಂದ್ರೆ ಇರೋವು ಅರ್ಜೆಂಟ್ ಕೆಲಸ ಅದೇ, ಅದಕ್ಕೋಸ್ಕರ ಅಷ್ಟೇ.
ಹ್ಮ್, ಸರಿ ಬಿಡವ, ಆಯಿತು, ಸರಿ ಬಿಡು.
ಕೂತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ.
ಅಯ್ಯೋ ಯಾವ ಕಾಪಿನ ಬೇಡ, ಏನು ಬೇಡಕತ್ ಬಿಡು.
ಕೂತ್ಕಡ. ಅಲ್ಲ ಕಣ್ರಿ, ನೋಡ್ರಿ ನೋಡಿ, ಅಲ್ಲ ಯಾವ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು ನಿನ್ನ ತಂಗಿ ಮಾತೆ ಸಾಕು, ನನ್ನ ತಂಗಿ ನನ್ನ ತಂಗಿ ಅಂತಿದ್ದಲ್ಲ, ಈಗ ಗೊತ್ತಾಯ್ತಾ ಅವಳ ಬುದ್ಧಿ ತಿಳ್ಕೊಂಡ್ರ ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಅಲ್ಲ ಎಲ್ಲ ತರಬೇಕಾಯ್ತದೆ ಅಂದ್ಬಿಟ್ಟು ನಾಳೆ ಬೆಳಿಗ್ಗೆನೆ ಹೋಯ್ತೀನಿ ಅಂತಾಳೆ. ಅಲ್ಲ ದೇವರು ಭಗವಂತ ಬೇಕಾದಂಗೆ ಆಸ್ತಿ ಬದುಕು ಕೊಟ್ಟರೆ ಲಕ್ಷಗಟ್ಟಲೆ ಕೋಟಿಗಟ್ಲೆಯ. ಆ ಬೆಳಿಗ್ಗೆ ಒಂದು ಸೀರೆ ತರಬೇಕು, ತಟ್ಟೆ ಸಾಮಾನು ತರಬೇಕಾಯ್ತದೆ ಅಂದ್ಬಿಟ್ಟು ನಾನು ಊರಲ್ಲಿ ಇರೋಕಿಲ್ಲ ಅಂತಾಳಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದಾಳ್ರಿ ಇವಳು. ಇವಳು ನಂಬ್ಕೊಂಡು ನೀವು ಕರೆಕ್ಟ್ ಬಂದಿದ್ದೀರಲ್ಲ, ನಿಮಗೆ ಬುದ್ಧಿ ಇಲ್ಲ.
ಸುಮ್ಮನೆ ಬಾಯ ಮುಚ್ಚು ಕೂತ್ಕೋ. ಮಾಡಿದ್ರೆ ಮಾಡ್ಬಿಟ್ಟು ಹೇಳೋದು ನೀನೆ ತಾನೇ ಹೇಳಿದ್ದು. ಆ, ನಡ್ರಿ ಸೋಬಿತನ್ಗೆ ಎವ್ಟ್ ಬರೋದ ಎವ್ಟ್ ಬರೋದ ಅಂದ್ಬಿಟ್ಟು ಗೋಗ್ಯಾಡ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಈಗ ನೋಡಿ ಹೆಂಗೆ ಮಾತಾಡ್ತೀಯ. ಅದಕ್ಕೆ ನಾನು ಒಬ್ಬನಿಗೆ ಕೇಳ್ತಿದ್ದು, ಇವ್ರಿಗೆಲ್ಲವ ದೂರ ಕರಕಲೆ, ನಾವು ಎಷ್ಟು ಕರಿತೀವೋ ಅಷ್ಟೇ ನಮ್ಮನ್ನ ಸದಾ ತಿಳ್ಕೊತಾರೆ. ನಾನು ಹೇಳೋದು ನನ್ನ ಮಾತು ಕೇಳಲಿಲ್ಲ, ಈಗ ನನ್ನ ಮ್ಯಾಕೆ ಕೇಳ್ತಿದ್ದೀನಿ ನೀನು. ಯಾವುದೇ ಕಾರಣಕ್ಕೂ ನನ್ನ ಮಾತು ನನ್ನ ಮ್ಯಾಕೆ ಕೇಳಂಗಿಲ್ಲ ನೀನು.
ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಯಾಕಾರು ಬಂದು ಕರೆಯಕ್ಕೆ ಅನಿಸ್ತದೆ.
ಅಯ್ಯೋ ಸಿಕ್ಕರೆ ಸುಮ್ಕಿರಿ, ಇನ್ನೇನು ಮಾಡೋಕ್ಕಾಗದು. ಕರೀಲಿಲ್ಲ ಅಂದರೆ ನೋಡು, ಅವ್ರ ಅಣ್ಣ ಕರೆದಿಲ್ವಂತೆ, ಸೊಪ್ಪಕ್ಕೆ ಬೆಣ್ಗೆ ಎಣ್ಣೆ ಅಲ್ವಂತೆ ಅಂತ ಅದೊಂದು ತೋರ್ಸ್ಕೊಂಡಿಯಾ? ಹ್ಞೂ, ಏನು ಮಾಡೋಕ್ಕಾಗಿಲ್ಲ, ನಡೀರಿ ಹೋಗದ, ಇನ್ನೇನು ಕೆಲಸ ಇಲ್ಲಿ?
ಏ ಇರು, ಕಾಪಿ ಕಾಯಿ ಕುಡ್ಕೊ ಹೋಗದ.
ಬಾರ್ ಬಂದಿದ್ದದು ನಿಮಗೆ ಬಾಯಿಗೆ ಮಕ್ಕಕ್ಕೆ ಹೊಡ್ದಂಗೆ ಹೇಳೋದ್ಲಲ್ಲ, ನಾಚ್ಕೈಕು ನಿಮಗೆ, ನಾಚ್ಕೈಕೆಲ್ಲ ಹೇಳಿ. ನಿನ್ನ ಮಕ್ ಬೆಂಕಿ ಕನ್ನಂಗೆ ಹೇಳುದ್ಲಲ್ಲ, ನಾಚ್ಕೈಕು ಬರೀ ನಿಮಗೆ. ಯಾಕೆ ಹಿಂಗೆ ಆಡಿರಿ ನೀವು? ಹಾಂ, ಯಾಕೆ ಹಿಂಗೆ ಆಡಿರಿ ನೀವು? ನಡೀರಿ ಎದ್ದಿ. ಅಯ್ಯ ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಅವಳು ಕಂಡೀಷನಾಗ ಬರೋಕಿಲ್ಲ ಅಂತ ತಾವು ಕುತ್ಕೊಂಡಿಯಾ, ಕಾಫಿ ಕುಡ್ಕೊಂಡು ಬರ್ ಬಂದವರಂಗೆ. ನಡಿ ನಡಿ.
ಸರಿ ನಡಿ, ಆಯಿತು ಹೋಗದ. ನನಗೂ ಇಷ್ಟೆಲ್ಲ ಕತೆ ಕೂತ್ಕೊಳ್ಳೋಕೆ.
ಓ ಅಣ್ಣ ಅದಕ್ಕೆ ಓ ಇದೇನು ಹೊಂಟೆ ಹೋಗಾರೆ? ಹ್ಞೂ ಏನಮ್ಮ, ಏನು ಅಣ್ಣ ಹೊತ್ಕೇನು ಹೋಯ್ತವ್ರಲ್ಲ, ಬಂದಿದ್ರ? ಹ್ಞೂ ಬಾಜಿ ಬಾ. ಅಲ್ಲ ಕಣಜ್ಜಿ, ಅಲ್ಲ ಕಾಫಿ ಮಾಡ್ಬಿಟ್ಟು ಬರ್ತೀನಿ ಅನ್ನೋದಕ್ಕೆ ಒಂಟೆ ಹೋಗಾರಲ್ಲ ಇವರು. ಹಂಗಲ್ಲ ಕಣ್ ಮಗಳೇ, ಅದಕ್ಕೆ ಅದಕ್ಕೆ ಮಕನ ಊದಿಸ್ಕೊಂಡು ಏನೋ ಕಳ್ಕೊಂಡವ್ರಂಗೆ ಹೋಯ್ತಾರೆ ಗಂಡ. ಹಾಂ ಏನೂ ಇಲ್ಲ. ಹ್ಮ್, ಮತ್ತೆ ಸೊಪ್ಪಕ್ಕ ಕೇಳಕ್ ಬಂದವ್ರೆ. ಹೋಸತಿ ನೀನೇ ಅಲ್ವಾ ನವ್ಯನ್ಗೆ ಸೀರೆ ತಕೊಂಡು ತಟ್ಟೆ ಸಾಮಾನೆಲ್ಲ ತಕ ಬಂದಿದ್ದು ಸೊಪ್ಪಕ್ಕಕ್ಕೆ, ಹಂಗೆ ತಕ ಬಂದ್ಬಿಡು ಅಂತ ಹೇಳಕ್ ಬಂದಾರಲ್ಲ ಅಜ್ಜಿ. ಆ ಅವತ್ತಿಂದ ಎಂಟು ಸಾಗದೆ ನೀರು ಹಾಕೊಂಡು ಅವತ್ತಿಂದನೂ ಒಂದು ಮಾತು ಹೇಳಿಲ್ಲ, ಯಾವ ನಾಯಿ ಅಂತ ಮಾತಾಡ್ಸಿಲ್ಲ. ಈಗ ಯಾವ ಥರ ಬಂದ ನೋಡಿ ಎಷ್ಟ್ರ ಮಟ್ಟಿಗೆ. ಅದಕ್ಕೆ ನಾವು ಇರಕ್ಕಿಲ್ಲ ನಾಳೆಗೆ ಊರಿಗೆ ಹೋಯ್ತೀವಿ ಅಂತಂದೆ. ಊರಿಗೆ ಕಿತ್ಕೊಂಡಂಗೆ ಆಯ್ತಲ್ಲ, ಅದಕ್ಕೆ ಗಂಡು ಬರ್ತು ಎದ್ದೋಯ್ತವ್ರೆ. ಓಹೋ ದುಡ್ಡು ಉಳ್ಕೊಳ್ಳಿ ಅಂತ ಕಣವ, ಅವ್ರು ಎಂಥ ಬುದ್ಧಿ ಕಲ್ತಾರೆ ಗೊತ್ತಾ? ಹಂಗೆ ಮಾಡಿ ಹಂಗೆ ಮಾಡಿ ಪೂಸಿ ಮಾಡಿ ಪೂಸಿ ಮಾಡಿ ಎಲ್ಲನೂ ಮಾಡಿಸ್ಕೊಳಕ್ ಚೆನ್ನಾಗಿ ಕಲ್ತಾರ ಅವರು. ದುಡ್ಡು ಕಾಸ ಅವ್ರು ಬಿಚ್ಚಕೊಪ್ಪಾರವ ಅವರು. ಅವ್ರೆಂತಾರು ಗೊತ್ತಾ? ನೋಡು ನೀನು ಒಪ್ಕತಿಯೇ, ಒಪ್ಕೊಂಡು ಹೆಂಗಾರು ಮಾಡಿ ಆ, ದುಡ್ಡು ಕಾಸು ಕಿತ್ಕೊಳ್ಳೋದ ಅನ್ಬಿಟ್ಟು ಯಾವ ಥರ ಪ್ಲಾನ್ ಮಾಡೋರು ಅನ್ಬಿಟ್ಟು ಇವರು ಸುಮಾರಾಗಿ ಬುದ್ಧಿ ಕಲ್ತಾರೆ ಕಣಜ್ಜಿ ಮಾತ್ರ. ಅವ್ವ ನಿಜಕ್ಕೂ ಗೋವಿಂದನೇ ಯಾಕೆ ಹಿಂಗೆ ಕಲ್ತ್ಕೊಂಡ ಬುದ್ಧಿ? ಅಲ್ಲ ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಹಿಂಗೆ ಚಂದ್ವಜ್ಜಿ ಹಿಂಗೆ ಬುದ್ಧಿ ಕಲ್ತ್ರೆ, ಹಿಂಗೆ ಮನೇಲಿ ಮನೇಲಿ ಹಿಂಗೆ ಬುದ್ಧಿ ಕಲ್ತ್ರೆ ಚಂದ್ವ ಹೇಳಿ. ಅಲ್ಲ ಯಾವ ಥರ ಇವನು ಈ ಥರ ಬುದ್ಧಿ ಕಲ್ತ್ಕೊಂಡು ಹಿಂಗೆ? ಅವ್ವ ಅವ್ವ ನನಗಂತೂ ನಂಬಕ್ಕೆ ಆಯ್ಕಿಲ್ಲ ನನಗೆ ನಿಜಕ್ಕೂ. ಅವ್ರೇನು ಸಾಮಾನ್ಯದವ್ರು ಅನ್ಕೊಬಿಟ್ಟಿದ್ದವ ಹೇಳ್ತಿದ್ದಲ್ಲ ನೀನು ಹಂಗೆ ಹಿಂಗೆ ನಮ್ಮ ಅಂದಿರು ನಮ್ಮ ಅಂದಿರು ಅಂತ ಆಸೆ ಮಾಡ್ತಿದ್ದಲ್ಲ, ನೋಡ್ತಾ ಹೆಂಗಾಯ್ತು ಅಂದ್ಬಿಟ್ಟು ನೋಡ್ತಾ ಹೇಳು. ಅವ್ನ ಬುದ್ಧಿಗಳ ನಾನು ನೋಡಿ ಸಾಕಾಗಿವ್ನಿ ಕಣವ, ನೋಡಿ ಸಾಕಾಗಿ ಬಿಸಾಕಿರೋದು. ಎಲ್ಲಾರು ಇತ್ಕೊಂಡು ಏನಾರು ಮಾಡ್ಕೊಂಡು ಹೋಲಿ ಅಂದ್ಬಿಟ್ಟು. ಇಲ್ಲಾಂದಿದ್ರೆ ನಾನು ನೀರು ಹಾಕೊಂಡಿರೋದಕ್ಕೆ ನೋಡ್ದಂಗೆ ಬಾಂತನ ಮಾಡ್ದಂಗೆ ಇರ್ತಿದ್ನ. ನಾಯಿ ಮಾಡಿ ನಾತ ಕುಡ್ದಂಗೆ ಅಂತ ಗೊತ್ತಲ್ಲ ನನಗೆ. ಅದಕ್ಕೆ ಹಂಗಾದ್ರೆ ಸೊಪ್ಪಾಕತ್ತ ಕೊಯ್ಕಿಲ್ವ ಮಗ? ಅಲ್ಲಿ ಓದ್ಲಂತೆ ಹೋಗಿ ಏನು ಮಾಡ್ಬೇಕಾಗಿತ್ತು? ಅದಕ್ಕೆ ಸಂಡೆ ಮೇಲೆ ಬರ್ತೀನಿ ಅಂತಂದಿನಿ ಕಣಜ್ಜಿ, ಹತ್ತು ಗಂಟೆ ಮೇಲೆ ಬರ್ತೀವಿ ಅಂದೆ. ಮತ್ತೆ ಇವನು ನನ್ನ ದಡ್ಡಿ ನಾನು ದಡ್ಡಿ ಅಜ್ಜಿ ಹೇಳ್ತೀಯಲ್ಲ ನೀನು. ಹಾಂ ನೀರು ಹಾಕೊಂಡ ಹೆಣ್ಣು ಒಂದು ವಾರ ಆಗದೆ, ಒಂದು ವಾರದಿಂದನೂ ಯಾವ ನಾಯಿ ಅಂತ ಮಾತಾಡ್ಸಕ್ ಬಂದಿಲ್ಲ. ಈಗ ಯಾವ ಥರದಲ್ಲಿ ಹೇಳ್ತಾನೆ ಗೊತ್ತಾ ಅವ್ವ? ಮತ್ತೆ ಮೊದಲು ನೀನು ನವ್ಯನ್ಗೆ ದುಡ್ಡು ಕಾಸೆಲ್ಲನೂ ಕೊಟ್ಟಿದ್ದಲ್ಲ ಇದನ್ನ ಸೊಪ್ಪು ಹಾಕಕ್ಕೆ, ಬಟ್ಟೆ ಬರೆ ಹಣ್ಣು ಹಂಪ್ಲು ಏನೋ ತಟ್ಟೆ ಸಾಮಾನಲ್ಲಿ ನೀನೇ ತಂದಿದ್ದಲ್ಲ, ಅದಕ್ಕೆ ಅಂದ್ಬಿಟ್ಟು ಹೇಳಕ್ ಬಂದೆ ಕಣವ ಅಂತಾನಲ್ಲ. ಆ ಅವತ್ತಿನ ಗ್ಯಾರಿ ತಿತ್ತಿಲ್ವಾ ನನ್ನ ತಂಗಿ ಯಾರು ಕರಿಬೇಕು ಬಿಡ್ಬೇಕು ಅಂದ್ಬಿಟ್ಟು. ಎಂಥ ಸ್ವಾರ್ಥಿ ಬುದ್ಧಿ ಕಲ್ತಿದ್ದಾನ ಜೀವನ ಗೋವಿಂದ.
ಆರ್ತಿ ಅಲ್ದನೆ ಹಾ ನನ್ನ ಮಗ ಎಂತ ಬುದ್ಧಿ ಕಲ್ತಾವನೆ ಅಂತ ನನಗೆ ಗೊತ್ತು ಕಣ್ ಮಗ. ನಿನ್ನೂ ಕರೆಯಕ್ಕೆ ಬತ್ತಿತ್ತಿಲ್ಲ, ತಟೆ ಸಾಮಾನ್ ತಂದ್ರೆ ಕಾಸು ಉಳ್ಕತ್ತದೆ, ಸೀರೆ ತಂದ್ರೆ ಕಾಸು ಉಳ್ಕತ್ತದೆ ಅನ್ಕೊಂಡು. ಅವ್ನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕವನ, ಅವ್ನು ಯಾವ ಥರದಲ್ಲಿ ಬುದ್ಧಿ ಕಲ್ತಾನೆ ಗೊತ್ತಾ? ತರದ ಕಣಜಿ ಪಾಪ, ತಬಲು ಮಕ್ಕಳು ಅವೇ, ತಾಯಿದ್ದು ತಾಯಿ ಇಲ್ದಂಗೆ ಅವೇ ಪಾಪ ಮಕ್ಳಿಗೆ ತರದ ತೊಂದ್ರೆ ದೇವ್ರು ಬಡ್ಸ್ತಾರ ಕೊಡಕ್ಕೆ ನಮಗೆ ಬೇಕಾದಂಗೆ ಕೊಟ್ಟವನೆ. ನಿಯತ್ ಬೇಡವಾ ಜೀವನ್ಗೆ? ಹಾಂ, ನಿಯತ್ ಬೇಡವಾ? ಈಗಲೇ ಮಾಡಬೇಕು ಅಂತ ಏನಿದೆ ಬೆಣ್ಗೆ? ಮಾಡಿ ಸುಮ್ಕಿರು, ಇನ್ನೂ ಕಾಲ ಅದೇ, ಈಗಲೇ ಮಾಡ್ಬೇಕಾ? ಅಕ್ಕೆ ಈ ಖರ್ಚು ಮಾಡಿ ಆಮೇಲೆ ಏನಾದ್ರು ಒಂದು ಕತ್ತಿಗೆ ಒಂದು ಚೈನೋ ಪೈನೋ ಏನಾದ್ರು ಮಾಡಿಸ್ಕೊಡ್ತೀನಿ. ಈಗ ಏನು ಮಾಡಕ್ಕೆ? ಈಗ ಏನು ಮಾಡಕ್ಕೆ? ಸುಮ್ ಕೂತ್ಕೋ, ಆಡ ಮಡಿಕತ್ತನ ಕಿತ್ಕೊಂಡು. ಈಗ ಏನು ಮಾಡಿಸ್ನು ಬೇಡ, ತರ್ನು ಬೇಡ ಮಗ. ಏನೋ ಸೊಪ್ಪಕ್ಕ ಕೇಳೋಣಂತಾನೆ, ಸಂದೆ ಮೇಲೆ ಯಾರನ್ನ ತಂದಿರ್ತಾನೆ, ಆ, ಈಗ ಗೊತ್ತಾಗತ್ತಲ್ಲ, ಆ, ಸಂದೆ ಮೇಲೆ ತಂದಿರ್ತಾನೆ ಎಲ್ಲನೂ. ಹೋಗ್ಬಿಟ್ಟು ಸೊಪ್ಪು ಹಾಕ್ಬಿಟ್ಟು ಆ, ಗಂಡು ಇರ್ತು ಬನ್ನಿ ಉಂಡ್ಬಿಟ್ಟು ಅಷ್ಟೇ. ಇನ್ನು ಬರ್ನಿಲ್ಲ ಅಂತ ಹತ್ರ ಅನ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಬಾ ನೀನು ಸುಮ್ಮನೆ ಹೋಗ್ಬಿಟ್ಟು ಸೊಪ್ಪು ಹಾಕ್ಬಿಟ್ಟು. ಈ ಒಯ್ಕಿಲ್ಲ ಅಜ್ಜಿ, ಹೇಳೇ ಇಲ್ವಲ್ಲವ? ನಾವೇನೋ ಹೋಗವ, ಹೇಳೇ ಇಲ್ವಲ್ಲ? ಹೇಳಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಇವ್ರು ಹೇಳ್ದಾನೆ ಮೇಲ್ ಬಿದ್ದು ಹೋಗ್ತದ, ನಾವು ಮೇಲ್ ಬಿದ್ದು ಹೋಗ್ತದ ಹೇಳು. ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ, ಯಾವ ಥರ ಆಡ್ತಾನೆ ಗೊತ್ತಾ? ಒಂದು ಮಾತ ಇವನು ಅಜ್ಜಿ ಬಾ ಅಜ್ಜಿ ಅಂತ ಒಂದು ಫೋನ್ ಮಾಡಿ ಹೇಳಿವಲ್ಲ ಈ ನನ್ನ ಮಗ. ಅಯ್ಯಪ್ಪ, ನಾನು ಅದನ್ನೇ ಯೋಚನೆ ಮಾಡ್ತಾನೆ ಕಣ್ ಮಗ. ಹಾಂ, ಅಂಗಡಿ ಮಾಡ್ಬೇಕು ಎರಡು ಲಕ್ಷ ದುಡ್ಡು ಕೊಟ್ಟೆ, ತಿರ್ಗಾವ ಅದನ್ನ ಕೊಟ್ಟ ಇಲ್ಲ ಅನ್ನಕ್ಕಿಲ್ಲ. ಕೊಟ್ಟ ಮೇಲೆ ತಿರ್ಗಾ ಕಲ್ತಾರ ಆದ್ಮೇಲೆ ತಿರ್ಗಾ ಕಾಸು ಕೊಟ್ಟಿವ ನಾನು. ಹಾಂ, ಅದನ್ನ ಮರ್ತೇ ಬಿಟ್ಟವನೆ. ಹಾಂ, ಮಾದೇವ ಆ ಮುಗಿಗೆ ಹುಷಾರಿಲ್ಲದಾಗ ಆಪ್ರೇಷನ್ ಮಾಡಿಸ್ಬಿಟ್ಟು ಹತ್ತು ಲಕ್ಷ ದುಡ್ಡು ಕೊಟ್ಟಿದ್ದು. ಅದನ್ನೇನಾದ್ರು ವಾಪಸ್ ಕೊಟ್ಟಿದ್ದಾನೆ? ಅವೆಲ್ಲ ಕೇಳಿದಾಗ ಇವ್ನು ತಿಗ ಮಕ್ಕಳು ಉರಿತದಲ್ಲ, ಹಂಗೆ ಮಗ ಬುದ್ಧಿ ಕಲಿದ್ ಇವನು. ಆ ಒಯ್ದನ್ಗಾರೆ ಒಂದು ಮಾತು ಹೇಳಿಲ್ವಲ್ಲ ಇವನು ತೊಡಗಲ್ಲ. ಎಷ್ಟು ಬೇಜಾರಾಕಿರ ಹೇಳು ಮತ್ತೆ. ಅಜ್ಜಿ ಹೇಳ್ದಾರ ಇರ್ಲಿ ಬಿಡು, ಈಗ ಹೇಳೇನಾಯ್ತಿತ್ತು ಅವನು? ಹೇಳೋದೇ ಬೇಡ, ಸುಮ್ಕಿರೋಜಿ, ತಲೆಗೆಡ್ಸ್ಕೊಬೇಡಿ ನೀವು. ಅವ್ನು ಅಷ್ಟು ಆಟ ಮಾಡ್ಬೇಕಾದ್ರೆ ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಅಯ್ಯೋ, ಹ್ಞೂ, ತಲೆಗೆಡ್ಸ್ಕೊಂಡು ಕೂತ್ಕೋ. ಓಕೆ ಅಲ್ಲವಾ, ನಾ ತಲೆಗಿಲೆ ಗೆಡ್ಸ್ಕೊಳ್ಳೋ ಮಗಳೇ ಅಲ್ಲ ಕಣ್ ಮಗ. ನೀನೇನಾರು ಅನ್ಕೋ, ನಂಗೆ ಸವಾಸವೇ ಬೇಡ ನನಗೆ. ಯಾಕೆ ತಲೆಗೆಡ್ಸ್ಕೊಂಡು ಕೂತ್ಕೊಂಡು ಮಗ? ಅವ್ನಿಗೆ ಬೇಡ ನಮಗೆ ಯಾಕೆ, ನಾವ್ಯಾಕೆ ತಲೆಗೆಡ್ಸ್ಕೊಳ್ಳೋದೆ? ಏಯ್ ಸರಿ ಬಾ, ಊಟ ಮಾಡಿ ಬಾ. ಅವ್ನು ಸುದ್ದಿ ಎಷ್ಟು ಮಾತಾಡಿದ್ರು ಅಷ್ಟೇ, ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದ್ದು. ಬಾ ಅಜ್ಜಿ, ಊಟ ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.